ಈ ಹಸು ಕೊಡ್ತೀರಾ ಅಂತ ಕೇಳಿದ್ರಾ?
ಸುಮಾರು ಜನ ಕೇಳಿದ್ದಾರೆ, ನಾವು ಕೊಡ್ಲಿಕ್ಕೆ ಹೋಗಿಲ್ಲ. HH ಹಾಲು ಕರೆಯೋ ಸ್ಪರ್ಧೆಯವರು ಬಂದೆಲ್ಲ ಕೇಳ್ಕೊಂಡು ಹೋಗಿದ್ದಾರೆ. ನಾವು ಹಾಲು ಕರೆಯೋ ಸ್ಪರ್ಧೆಗೆ ಇಂಟ್ರೆಸ್ಟ್ ಐತೆ ಅಂತೇಳಿ ನಾವು ಕೊಡ್ಲಿಕ್ಕೆ ಹೋಗಿಲ್ಲ. ಆ ಹಸುನ 4 ಲಕ್ಷಕ್ಕೆ ಕೇಳಿದ್ದಾರೆ. ಬೆಂಗಳೂರವರೆಲ್ಲ ಬಂದು 4 ಲಕ್ಷಕ್ಕೆ ಹಸ ಕೇಳಿದ್ದಾರೆ. ಮತ್ತು ಅದ್ರ ಜೊತೆ ಇನ್ನೊಂದು ಹಸು ಐತೆ, ಅವೆರಡು ಸೇರಿ ಒಂದು 8 ಲಕ್ಷವರೆಗೂ ಹಸುಗಳು ಕೇಳಿದ್ರು. ನಾವು ಹಾಲು ಕರೆಯೋ ಇದು ಅಂತೇಳಿ ನಾವು ಕರೆದಿಲ್ಲ. ಈ ಹಸು ಮೊನ್ನೆ ಇದು ನಮ್ಮಲ್ಲೇ ಉಳಿದಿದ್ದು ಹೋದ ವರ್ಷ. ನಾವು ಮೈಸೂರವ್ರಿಗೊಬ್ಬರು ಕೊಟ್ಟಿದ್ವಿ, ಅಲ್ಲಿಂದ ನಾವೇ ತೊಗೊಂಡಿದ್ವಿ. ಸಹಾರ ಕಂಪ್ನಿದಿದ್ದು ಹಸ ಬಂದ್ಬಿಟ್ಟು ಇದು ಸಹಾರ ಅಂತ ಟ್ಯಾಗ್ ಐತೆ ಅದರಲ್ಲಿ, ಕಿವಿದಲ್ಲೆಲ್ಲ ಐತೆ. ಇದು 4 ಲಕ್ಷ ಕೊಟ್ಟು ತಂದಿದ್ದೀವಿ. ಹೋದ ವರ್ಷ ಇದು 43 kg ಹಿಂಡೈತೆ ಎರಡನೇದರಲ್ಲಿ. ಇವಾಗ ಕರ ಹಾಕೈತೆ, ಇದು ಮೂರನೇ ಕರ ಇದು. ಇದನ್ನು ಒಂದು 45 ಲೀಟರ್ವರೆಗೂ ಹಾಲು ಕರೆಯೋ ಭರವಸೆ ನಮಗೈತೆ ಸರ್ ಒಂದು ದಿನಕ್ಕೆ.
ಜಾಸ್ತಿ ಹಾಲು ಕೊಡೋ ಹಸುಗಳಿಗೆ ಹಾಲು ಮಿಷನ್ ಕರೆದ್ರೆ ಒಳ್ಳೇದಾ, ಕೈಯಲ್ಲಿ ಕರೆದ್ರೆ ಒಳ್ಳೇದಾ?
ಜಾಸ್ತಿ ಹಾಲು ಕರೆಯೋ ಹಸುಗಳಂದರೆ ಒಬ್ಬೊಬ್ಬರು ಡೈರಿ ಫಾರ್ಮಲ್ಲಿ ತುಂಬ ಹಸುಗಳು. ಇವಾಗ ನಮ್ಮ ಡೈರಿ ಫಾರ್ಮ್ 30ರಿಂದ 35 ಹಸುಗಳಿದ್ದಾವೆ. ಅದರಲ್ಲಿ ತುಂಬ ಆಗಿರೋ ಹಸುಗಳು ಒಂದು 20 ಇದ್ದಾವೆ. ಒಂದು 10 ಹಸು ಹಾಲು ಕರೀತಿದ್ದಾವೆ. ಕೈಯಲ್ಲೇ ಕರ್ಕೊತೀವಿ ನಾವೇನು ತೊಂದರೆ ಇಲ್ಲ ನಮಗೆ. ನಮ್ಗೆ ರೂಢಿ ಆಗಿದೆ ಎಲ್ಲ, ನಾವು ರೂಢಿ ಆಗಿದೆ ಕರೀ. ಯಾರಾದ್ರೂ ಸ್ವಂತದ ಹೊಸ್ದಾಗಿ ಮಾಡಿರ್ತಾರೆ, ಅವ್ರು ರೂಢಿ ಇರಲ್ಲ, ಮಿಷಿನ್ ಹಾಕ್ಕೊಂಡು ಕರ್ಕೊಂಡ್ರೂ ತಪ್ಪಿಲ್ಲ. ಮಿಷಿನಲ್ಲಿ ಕರೆದ್ರೆ ಏನು ತಪ್ಪೇನಿಲ್ಲ, ಕೈಯಲ್ಲಿ ಕರ್ಕೊತೀವಿ ನಾವು. ನಾವು ಕೈಯಲ್ಲೇ ಕರಿತೀವಿ ಸರ್, ಯಾಕಂದರೆ ಸ್ಪರ್ಧೆಯಲ್ಲಿ ನಾವೆಲ್ಲ ಕೈಯಲ್ಲೇ ಹಿಂಡಬೇಕಾಗ್ತದೆ. ಆ ಕಾರಣದಿಂದ ಕೈಯಲ್ಲೇ ಕರ್ಕೊತೀವಿ.
ಈಗ 40 kg 50 kg ಹಾಲು ಕೊಡೋ ಹಸುಗಳಿಗೆ ಡಿಗ್ರಿ ಮತ್ತು ಫ್ಯಾಟ್ ಎಲ್ಲ ಯಾವ ರೀತಿ ಬರುತ್ತೆ?
ಚೆನ್ನಾಗಿ ಬರ್ತದೆ ಸರ್. ನಮ್ಮದು ಇವಾಗ ಇವೆರಡು ಹಸುಗಳದ್ದು ಸೇರಿ ನಮ್ಮದು 4.2 4.3ವರೆಗೂ ಬರ್ತದೆ. 4 ಪಾಯಿಂಟ್ ಮೇಲೆ ಬರ್ತದೆ ಸರ್ ಫ್ಯಾಟು. 4.2 4.2ವರೆಗೂ ಫ್ಯಾಟ್ ಬರ್ತದೆ. ಒಳ್ಳೆ ಫ್ಯಾಟೇ ಬರ್ತಿದೆ ನಮ್ಮ ಹಸುಗಳು ಸರ್. ಅವಕ್ಕೆ ನಾವು ಒಳ್ಳೆ ಪೌಷ್ಟಿಕ ಆಹಾರ ಕೊಟ್ಟರೆ ಅವು ಫ್ಯಾಟ್ ಬರ್ತದೆ. ಪೌಷ್ಟಿಕ ಆಹಾರ ಯಾವಾಗ ಕಮ್ಮಿ ಮಾಡ್ತೇವೆ ಅವಾಗ ಫ್ಯಾಟು SNF ಅವೆಲ್ಲ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಗ್ತಿರ್ತವೆ. ಹಾಗೆ ಒಳ್ಳೆ ಒಳ್ಳೆ ಆಹಾರ ತಿಂತಿರ್ತವೆ, ಹಾಗಾಗಿ ನಮ್ಮದು ಒಳ್ಳೆ ಒಳ್ಳೆ ಫ್ಯಾಟೇ ಐತೆ ಸರ್.
ಸರ್, ಹಾಲೆಲ್ಲ ಹಿಂಡಾದ್ಮೇಲೆ ಯಾವ ರೀತಿ ನೋಡ್ಕೊಬೇಕದು?
ಸರ್, ನಾವೆಲ್ಲ ಹಾಲೆಲ್ಲ ಹಿಂಡಿದಾದ್ಮೇಲೆ ಕೆಚ್ಚಲಿಗೆ ಕ್ಲೀನಾಗಿ ತಣ್ಣೀರಲ್ಲಿ ಕೆಚ್ಚಲು ತೊಳಿಬೇಕು. ತೊಳೆದಿದ್ದಾದ್ಮೇಲೆ ಹಸುನ ಒಂದು 10 ನಿಮಿಷ ಮಲ್ಗಕ್ಕೆ ಬಿಡಬಾರ್ದು. ಯಾಕಂದರೆ ಹಾಲು ಕರೆದ್ಮೇಲೆ ಅದ್ರ ಹೋಲ್ ಓಪನ್ ಆಗಿರ್ತದೆ. ಅದು ಹೋಲ್ ಕ್ಲೋಸ್ ಆಗೋಕ್ಕೆ ಒಂದು 10 ನಿಮಿಷ ಟೈಮ್ ತಗೋತದೆ. ಆ 10 ನಿಮಿಷದೊಳಗಡೆ ಅದು ಹಸುಗೆ ನಾವು ಏನು ಮಾಡ್ಬೇಕಂದ್ರೆ ಹಾಲು ಕರೆದಿದ್ದಾದ್ಮೇಲೆ ಬೇಕಾದ್ರೆ ಅದಕ್ಕೆ ತಿಂಡಿ ಹಾಕೋದಾಗಲಿ ಇಲ್ಲ ಹುಲ್ಲಾಗಲಿ ಮೇವಾಗಲಿ ಹಾಕಿದ್ರೆ ಅದ್ರ ಮೈಂಡ್ ಡೈವರ್ಟ್ ಆಗಿ ಮೇವಿನ ಕಡೆ ಗಮನ ಹರಿಸಿ ಮೇವು ತಿಂತಾ ಇರ್ತದೆ. ಹಾಗಾಗಿ ಹಾಲು ಕರೆದಿದ್ದ ತಕ್ಷಣ ನೀವು ಮೇವು ಹಾಕೋದಾಗಲಿ ನೀವು ತಿಂಡಿ ತಿನ್ಸೋದಾಗಲಿ ಮಾಡಿದ್ರೆ ಹಸು ಅವಾಗ ತಿಂತಿರ್ತದೆ. 10 ನಿಮಿಷಕ್ಕೆ ಆ ಹೋಲ್ ಕ್ಲೋಸ್ ಆಗ್ತದೆ. ಇಲ್ಲಾಂದರೆ ಆ ಹಾಲು ಕರೆದಿದ್ದ ಕೂಡಲೇ ಹಸು ಮಲಗಿದ್ರೆ ಏನಾಗ್ತದೆ, ಆ ಹೋಲ್ ಒಳಗಡೆ ಬ್ಯಾಕ್ಟೀರಿಯಾಸು ಆ ಥರ ಈ ಥರ ಸೇರಿಕೊಂಡು ನಮ್ಮ ಕೆಚ್ಚಲು ಬಾವು ಅಂತೀವಲ್ಲ, ಆ ಟೈಪ್ ಕೆಚ್ಚಲು ಬಾವು ಬರೋದಾಗಲಿ ಇಲ್ಲ ಮಸ್ಟರ್ಡೀಸ್ ಪ್ರಾಬ್ಲಮ್ ಆಗಲಿ ಬರೋ ಚಾನ್ಸಸ್ ಇರ್ತದೆ. ಮತ್ತು ಹಾಲೊಂದು ಕ್ಲೀನಾಗಿ ಕರಿಬೇಕು. ಕ್ಲೀನಾಗಿ ಕರೆದ್ರೆ ಮಸ್ಟರ್ಡೀಸ್ ಪ್ರಾಬ್ಲಮ್ ಬರೋಲ್ಲ. ಮಸ್ಟರ್ಡೀಸ್ ಪ್ರಾಬ್ಲಮ್ ಏನಕ್ಕೆ ಕೆಚ್ಚಲು ಬಾವು ಆ ಥರ ಪ್ರಾಬ್ಲಮ್ ಬರ್ತದೆ ಅಂದರೆ ಹಸುಗೆ ಏನಾರು ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆ ಥರ ಏನಾರು ಇದ್ರೂ ಬರ್ಬೋದು. ನಾವು ಕ್ಲೀನಾಗಿ ಕರೆದ್ವಿ ನಮ್ಮ ಹಸುಗೆ ಆದ್ರೂ ಕೆಚ್ಚಲು ಬಾವು ಬರ್ತಾಯಿದೆ, ಏನು ಸಮಸ್ಯೆ ಅಂದರೆ ಏನನ್ನ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆ ಥರ ಇರ್ತದೆ. ತಿಂಗಳಿಗೆ ಒಂದು ಸತಿ ಆಗಲಿ 15 ದಿನಕ್ಕೆ ಒಂದು ಸತಿ ಕ್ಯಾಲ್ಬರಲ್ ಬಾಟ್ಲ್ ಬರ್ತದೆ. ಅದರಲ್ಲಿ ಟೋನ ಪರ್ಸನ್ ಆಗಲಿ ನಾವು ಟ್ರಬ್ಯೂಟ್ ಎಮ್ ಆಗಲಿ ಅದಕ್ಕೆ ಫಾಸ್ಫರಸ್ ಇಂಜೆಕ್ಷನ್ಸ್ ಆ ಥರ ಹಾಕ್ಕೊಂಡ್ರೆ ಪೌಷ್ಟಿಕವಾಗಿರ್ತದೆ ಹಸು. ಆವಾಗ ಕೆಚ್ಚಲು ಬಾವು ಬರೋ ಸಮಸ್ಯೆ ಕಮ್ಮಿ ಆಗ್ತಾ ಇರ್ತದೆ ನಮಗೆ ಡೈಲಿಯಾಗಿ. ಹಾಗೆ
ನೀವು ಕಾಂಪಿಟೇಷನ್ಗೆಲ್ಲ ಭಾಗವಹಿಸ್ತಾ ಇರ್ತೀರಾ, ಎಲ್ಲೆಲ್ಲಿ ಭಾಗವಹಿಸಿದ್ರಾ?
ಹಾಂ, ನಮ್ಮ ತಂದೆಯವರು 10, 15, 20 ವರ್ಷದಿಂದನೇ ಹಾಲು ಕರೆಯೋ ಸ್ಪರ್ಧೆಗಳಲ್ಲೆಲ್ಲ ಭಾಗವಹಿಸಿದ್ದಾರೆ.
ಒಳ್ಳೆ ಎಲ್ಲೆಲ್ಲಿ ಸ್ಪರ್ಧೆಗಳು ನಡೀತಿರ್ತವೆ ಪ್ರತಿ ವರ್ಷ ನಾವು ಭಾಗವಹಿಸ್ತೀವಿ ಸ್ಪರ್ಧೆಯಲ್ಲಿ. ನಮ್ಮ ಮನೆಯಲ್ಲಿ ಸ್ಪರ್ಧೆಗಂತಲೇ ಹಸುಗಳು ಯಾವಾಗೂ ಒಂದು 6ರಿಂದ 7, 8 ದನಗಳಿರ್ತವೆ. ಸ್ಪರ್ಧೆಗೆ ಹೋಗೋ ಥರ ಹಸುಗಳೇ ಇರ್ತವೆ. ಹೋದ ವರ್ಷ ಎಲ್ಲ ಹಾಲು ಕರೆ ಸ್ಪರ್ಧೆ ನಡೀತು. ನಾವು ಫಸ್ಟು ಹೋದ ವರ್ಷ ನಮ್ಮ ಮನೇಲಿ ಒಂದು ABS ಸಮಯಕ್ಕೆ ಚಾಂಪಿಯನ್ ಬುಲ್ಗೆ ಹುಟ್ಟಿರೋದು ಒಂದು ಹಸ ಇತ್ತು. ಅದು ಒಂದು ಹೋದ ವರ್ಷ ಹೊಸದುರ್ಗದಲ್ಲಿ ಹಾಲು ಕರೀತು. 42ರಿಂದ 43 ಲೀಟ್ರ್ ಏನೋ ಹಾಲು ಕರೆದು ಅಲ್ಲಿ ಮೂರನೇ ಬಹುಮಾನ ಸಹ ಅದು ಹಸು ಬಂತು. ಮತ್ತು ಅದಾದಮೇಲೆ ದೊಡ್ಡನಾಗಮಂಗಲದಲ್ಲಿ ನಡೀತು, ಅಲ್ಲಿ ಕರೆದ್ವಿ. ಅದಾದಮೇಲೆ 15 ದಿನಕ್ಕೆ ಮತ್ತೆ ನೆಲಮಂಗಲದಲ್ಲಿ ಕರೆದ್ವಿ. ಅಲ್ಲಿ ನಮ್ಮದು ಹಸು ಎರಡನೇ ಸ್ಥಾನ, ಮೂರನೇ ಸ್ಥಾನ ಮೈಸೂರಲ್ಲಿ ಕರೆದ್ವಿ ನಾವು. ನಮ್ಮ ತಂದೆಯವರು ಈ 2-3 ವರ್ಷ ಹಿಂದೆ ದಸರಾದಲ್ಲಿ ನಡೆದಿರೋ ಭಾಗವಹಿಸದಲ್ಲಿ ಫಸ್ಟ್ ಪ್ಲೇಸ್ ಮಾಡಿದ್ವಿ ನಮ್ಮ ದಸರಾದಲ್ಲಿ. ಮೈಸೂರಲ್ಲಿ ಕರೆದಿದ್ದೀವಿ, ಬೆಂಗಳೂರಲ್ಲಿ ಕರೆದಿದ್ದೀವಿ. ಎಲ್ಲೆಲ್ಲಿ ಸ್ಪರ್ಧೆಗಳು ನಡೀತೇವೆ ಅಲ್ಲೆಲ್ಲ ಹೋಗ್ತಾ ಇರ್ತೀವಿ ಸರ್ ನಾವು.
ನಿಮ್ಮದು ಡೈಲಿ ರೊಟೇಷನ್ ಯಾವ ರೀತಿ ಇರುತ್ತೆ ನಿಮ್ಮ ಶೆಡ್ಡಿಂದು?
ನಾವು ಬೆಳಗ್ಗೆ ಸರ್, ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ತೀವಿ. 5 ಗಂಟೆಗೆ ಎದ್ದು ನಮ್ಮ ಲೇಬರ್ಸ್ ಇರ್ತಾರೆ. ನಾವು 5 ಗಂಟೆಗೆ ಎದ್ದು ನಮ್ಮ ಮನೆಯಿಂದ ಬರೋಷ್ಟರೊಳಗೆಲ್ಲ 5:30 ಆಗುತ್ತೆ. ಬರೋಷ್ಟ್ರಲ್ಲಿ ಲೇಬರ್ಸ್ ಎಲ್ಲ ಕ್ಲೀನ್ ಮಾಡ್ತಾರೆ, ಸಗಣಿ ಎಲ್ಲ ತೆಗ್ದಿರ್ತಾರೆ. ನಾವು ಬಂದು ಹಾಲು ಕರೆದು ನಮ್ಮ KMF ಡೈರಿಗೆ ಹಾಲು ಹಾಕಿ ಬಂದು ಮತ್ತೆ ಹಸುಗಳಿಗೆಲ್ಲ ಫೀಡಿಂಗ್ ಹಾಕ್ತೀವಿ. ಫೀಡಿಂಗ್ ಎಲ್ಲ ಹಾಕಿದ್ಮೇಲೆ ಹಸು ಮೈಯೆಲ್ಲ ದಿನ ತೊಳಿತೀವಿ ನಾವು. ಎರಡು ಹೊತ್ತು ಬೆಳಗ್ಗೆ ಹಸು ಡೈಲಿ ತೊಳಿತೀವಿ. ಹಸುಗಳೆಲ್ಲ ತೊಳೆದಾದ್ಮೇಲೆ ನಾವು ಸ್ವಲ್ಪ ಓಪನ್ ಪ್ಲೇಸಲ್ಲಿ ಹಸುನ ಬಿಟ್ಕೊತೀವಿ. ಅಲ್ಲಿ ಆ ಹಸುಗೆ ನಾವು ಜೋಳ ಕಡ್ಡಿ ತಣ್ಣೀರು ಕುಡಿಯೋ ವ್ಯವಸ್ಥೆ ಎಲ್ಲ ಮಡಗಿರ್ತೀವಿ, ಅಲ್ಲಿ ಕುಡಿತದೆ, ಅಲ್ಲಿ ಇರ್ತದೆ. ಮತ್ತೆ ಒಂದು 12-1 ಗಂಟೆವರೆಗೂ ಅಲ್ಲೇ ಓಪನ್ ಪ್ಲೇಸಲ್ಲಿ ಇರ್ತದೆ. ಮತ್ತೆ ಹಿಡ್ಕೊಂಬಂದು ಒಳಗಡೆ ಕಟ್ಕೊಂಡು ಮತ್ತೆ ತಿಂಡಿ ನೀರು ಕೊಟ್ಕೊತೀವಿ ಇಲ್ಲಿ ಒಳಗಡೆ. ಆ ಥರ ಡೈಲಿ ರೊಟೇಷನ್ ನಮ್ಮ ಹಸುಗಳು. ಮತ್ತು ಸಾಯಂಕಾಲ 5:30ಗೆ ಹಾಲು ಕರೆದು ಡೈರಿಗೆ ಹಾಕ್ತೀವಿ.
ನೀವು ಕರುಗಳನ್ನ ಪಾಲನೆ ಯಾವ ರೀತಿ ಮಾಡ್ತೀರಾ?
ನಾವು ಕರುಗಳನ್ನ ಸರ್ ಚೆನ್ನಾಗಿ ಹಸು ಕರು ಹಾಕಿದ್ಮೇಲೆ ಒಂದು ತಿಂಗಳವರೆಗೂ ಹಸು ಕರುಗೆ ಬಿಡ್ತೀವಿ. ಅದ್ರ ತಾಯಿಜಿಗೆ ಬಿಟ್ಬಿಡ್ತೀವಿ ಕರುನ. ಒಂದು ಮಲೆ ಕುಡಿದು ಹಸು ಕರುನ ತೊಗೊತೀವಿ. ಮಲೆ ಪೂರ್ತಿ ಇಂಥದ್ದೇ 3 ಮಲೆ ನಾವು ಹಿಂಡ್ಕೊತೀವಿ. ಅದನ್ನ ಒಂದು ತಿಂಗಳವರೆಗೂ ನಾವು ಹಾಲು ಕುಡಿಸ್ತೀವಿ. ಮುಖ್ಯ ಎರಡನೇ ತಿಂಗಳು ಒಂದು 4ರಿಂದ 5 ತಿಂಗಳವರೆಗೂ ಒಳ್ಳೆ ಹಾಲು ಕೊಡ್ತೀವಿ. ಬೆಳಗ್ಗೆ ಒಂದು 5 ಲೀಟ್ರು, ಸಾಯಂಕಾಲ ಒಂದು 5 ಲೀಟ್ರ್ ಹಾಲು ಕೊಡ್ತೀವಿ. ಅದಕ್ಕೆ ತಿಂಗಳಿಗೆ ಒಂದು ಸತಿ ನಾವು ಜಂತುಳದ ಮಾತ್ರೆ ಅಂತಾರೆ, ಡಿವರ್ಮಿಂಗ್ ಅಂತಾರೆ. ತಿಂಗಳಿಗೆ 1 ತಿಂಗಳು, 2 ತಿಂಗಳು, 6 ತಿಂಗಳವರೆಗೂ ಸಿಂಗಲ್ ಸಿಂಗಲ್ ಟ್ಯಾಬ್ಲೆಟ್ಸ್ ಕೊಟ್ಕೊಂಡು ಹೋಗ್ತೀವಿ. 6 ತಿಂಗಳಾದಮೇಲೆ ಮತ್ತೆ ವರ್ಷಕ್ಕೆ ಟ್ಯಾಬ್ಲೆಟ್ ಕೊಡ್ತೀವಿ. ಜಂತುಳದ ಮಾತ್ರೆ ಕೊಡೋದ್ರಿಂದ ಕರುಗೆ ಹೊಟ್ಟೆ ಬರಲ್ಲ, ಕರು ಒಳ್ಳೆ ಬೆಳವಣಿಗೆ ಬರ್ತದೆ. ಆ ಥರ ಜಂತುಳದ ಮಾತ್ರೆ ಕಂಪಲ್ಸರಿ ಕೊಡಬೇಕು ಕರುಗೆ. ನಾವು ಬೆಳೆಸೋ ಹೊತ್ನಾಗ ತಿಂಗಳಿಗೊಂದು, 2 ತಿಂಗ್ಳಿಗೆ 2, 3 ತಿಂಗ್ಳಿಗೆ 3 ಅಂತ ಈ ಥರ ಒಳ್ಳೊಳ್ಳೆ ಟ್ಯಾಬ್ಲೆಟ್ಸ್ ಪೆನ್ಮಂಡೋಸಲ್ಲಾಗಲಿ ಆಲ್ಪಂಡೋಸಲ್ಲಾಗಲಿ ಬಂದಿದ್ದಾವೆ ಟ್ಯಾಬ್ಲೆಟ್ಸ್, ಅವೆಲ್ಲ ಕೊಟ್ಕೊಂಡ್ರೆ ಒಳ್ಳೇದು. ಇಲ್ಲಾಂದರೆ ಸಿರಪ್ಸು ಬಂದಿದ್ದಾವೆ, ಸಿರಪ್ಸು ಕುಡ್ಸ್ಕೊಬೋದು. ಡಾಕ್ಟ್ರ್ ಸಜೆಷನ್ ತೊಗೊಂಡು ಡಾಕ್ಟ್ರ್ ಹೇಳ್ದಂಗೆ ನಾವು ಕೇಳಿದ್ರೆ ಆ ಥರ ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಕರುಗಳ ಪಾಲನೆ ಆ ಥರ ಮಾಡ್ತೀವಿ.